ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಜಮಖಂಡಿ ಹಾಗೂ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಪ್ರಥಮ ದರ್ಜೆ ಕಾಲೇಜುಗಳ ಜಮಖಂಡಿ ವಿದ್ಯಾರ್ಥಿಗಳ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ. ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಬಗೆಹರಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಸರ್ಕಾರದ ವಿರುದ್ಧ ಪ್ರತಿಭಟನೆ. ಮುಂದಿನ ದಿನಮಾನಗಳಲ್ಲಿ ಸಮಸ್ಯೆ ಬಗೆಹರಿಯದೇ ಇದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಜಮಖಂಡಿ ಹಾಗೂ ವಿದ್ಯಾರ್ಥಿಗಳಿಂದ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ.
ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಜಮಖಂಡಿ ವತಿಯಿಂದ ನಾವು ಮಾತಾಡ್ತಿರೋದು. ಪ್ರಸ್ತುತ ನಾವು ಫಿಫ್ ಐದನೇ ಸೆಮಿಸ್ಟರ್ ಬಿ ಎಸ್ ಸಿನಲ್ಲಿ ಓದ್ತಾ ಇರೋದು. ನಾವು ಪ್ರಥಮ ಸೆಮಿಸ್ಟರ್ ಕಾಲೇಜ್ಗೆ ಬಂದಾಗಲೂ ಕೂಡ ಇದೇ ಗೆಸ್ಟ್ ಲೆಕ್ಚರ್ ಸಮಸ್ಯೆನ ನಾವು ಎದುರಿಸಿದ್ವಿ. ಅದು ಆ ಗೆಸ್ಟ್ ಲೆಕ್ಚರ್ ಸಮಸ್ಯೆ ಎರಡರಿಂದ ಮೂರು ತಿಂಗಳು ಹಾಗೆ ಹೋಯಿತು. ಹಾಗಾಗಿ ಐದು ಆರು ತಿಂಗಳಲ್ಲಿ ಮುಗಿಬೇಕಾಗಿರೋ ಒಂದು ಸೆಮಿಸ್ಟ್ರು ಎಂಟರಿಂದ ಒಂಬತ್ತು ತಿಂಗಳು ಮುಗಿಯೋಕೆ ಟೈಮ್ ತಗೊಳ್ತಾವಾಗ ಅದರಿಂದ ನಮ್ಮ ವಿದ್ಯಾಭ್ಯಾಸಕ್ಕೆ ಬಹಳನ ತೊಂದರೆ ಆಯಿತು. ಗೆಸ್ಟ್ ಫ್ಯಾಕಲ್ಟಿ ಇಲ್ಲದೆ ಇರೋದ್ರಿಂದ ಪರ್ಮನೆಂಟ್ ಲೆಕ್ಚರ್ ಇರೋರು ಒಬ್ಬರು ಇಬ್ಬರು ಕ್ಲಾಸ್ ತಗೊಳ್ತಾರೆ. ಇನ್ನು ಒಂದೊಂದು ಸಬ್ಜೆಕ್ಟ್ಗಂತೂ ಗೆಸ್ಟ್ ಫ್ಯಾಕಲ್ಟಿ ಮೇಲೇ ಕ್ಲಾಸ್ ನಡೀತಾವು. ನಾವು ಇವಾಗ ಆಲ್ರೆಡಿ ಹದಿನಾಲ್ಕನೇ ತಾರೀಕು ಡಿಸೆಂಬರ್ ಇದೇ ತಿಂಗಳು ಎ ಬಿ ವಿ ಪಿ ವತಿಯಿಂದನೂ ದೇಸಾಯಿ ಸರ್ಕಲ್ ಒಳಗೆ ಒಂದ್ಸಲ ನಾವು ಸ್ಟ್ರೈಕ್ ಮಾಡಿದೆವು. ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಪಂದ್ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇಲ್ಲ. ಗೆಸ್ಟ್ ಲೆಕ್ಚರ್ ಸಮಸ್ಯೆ ಇದೆ. ಒಂದು ವರ್ಷಕ್ಕೊಂದ್ಸಲ, ಎರಡು ಲಕ್ಷ ಎರಡು ವರ್ಷಕ್ಕೊಂದ್ಸಲ ಉದ್ಭವಿಸ್ತಾನೆ ಹೋದ್ರೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಬಹಳ ಆಗ್ತೈತಿ. ಇದನ್ನ ನೀವು ನಮಗೆ ತಾತ್ಕಾಲಿಕವಾಗಿ ಬೇಡ, ಪರ್ಮನೆಂಟ್ ಆಗಿದ್ರೆ ಸೊಲ್ಯೂಷನ್ ಅನ್ನ ಕೊಡ್ಬೇಕಂತೇಳಿ ನಾವು ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇವೆ.
ಮೊದಲನೇದಾಗಿ ಹೋರಾಟವನ್ನು ಯಾಕಪ್ಪ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕ ಮನವಿ ಮಾಡತ್ತೀವಿ. ಏನು ಕಾಲೇಜ್ದಾಗ ಏನು ಕ್ಲಾಸ್ಗಳು ನಡೆಯೋಲಾಗ್ಯಾವು, ಅತಿಥಿ ಉಪನ್ಯಾಸಕರ ಏನು ಸಮಸ್ಯೆ ಐತಿ, ಅದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಒಂದು ಉತ್ತಮವಾದ ಕ್ರಮ ಕೈಗೊಂಡು ಮೊದಲಿನ ಥರ ಯಾವ ರೀತಿ ಕ್ಲಾಸ್ ನಡೀತಿದ್ದು ಆ ರೀತಿ ವಿದ್ಯಾರ್ಥಿಗಳ ಕ್ಲಾಸ್ ನಡಿಬೇಕು. ನಡಕಿಸಿಂದ ಅವ್ರ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋದು ಈ ನಮ್ಮದು ಒಂದು ಹೋರಾಟದ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ. ಯಾವುದೇ ಸಂದರ್ಭದಲ್ಲಾಗಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಆದಲ್ಲಿ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಅವ್ರ ಬೆಂಬಲ ಇರ್ತೈತೆ ಅಂತೇಳಿ ಈ ಹೋರಾಟದ ಮೂಲಕ ನಾವು ತಿಳಿಸ್ತೀವಿ. ಮತ್ತು ರಾಜ್ಯ ಸರ್ಕಾರ ಏನು ಮಾಡತೈತಿ ಅಂದ್ರೆ ಈಗ ಅವರ ಅತಿಥಿ ಉಪನ್ಯಾಸಕರ ಬೇಡಿಕೆಗಳು ಏನದಾವ ಅನ್ನೋದು ಸರಿಯಾಗಿ ಇದು ಮಾಡ್ತಾ ಇಲ್ಲ, ಕೇಳ್ತಾ ಇಲ್ಲ. ಅದಕ್ಕಾಗಿ ಅವರು ಕ್ಲಾಸ್ಗೆ ಬರ್ತಾ ಇಲ್ಲ. ಅದ್ರ ಸಂಬಂಧ ರಾಜ್ಯ ಸರ್ಕಾರದ ಏನು ಅನ್ನೋದು ಅವರ ಬೇಡಿಕೆ ಏನದಾವ ಅನ್ನೋದ ಸರಿಯಾಗಿ ಆಲಿಸಿ ಅವ್ರಿಗೆ ಒಂದು ಉತ್ತಮವಾದ ಇದು ನೀಡ್ಕಿಸಿಂದ ವಾಪಸ್ ಕ್ಲಾಸ್ ನಡೆಯುವಂಗ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ರಕ್ಷಣಾ ವೇದಿಕೆ ಕುಟುಂಬದವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಒಂದು ವೇಳೆ ಸರ್ಕಾರ ಇದಕ್ಕೆ ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದ್ರ ನಾವು ರಾಜ್ಯಾದ್ಯಂತ, ಇಲ್ಲಿ ತಾಲೂಕ್ದಾಗ ಅಷ್ಟೇ ಅಲ್ಲ, ಇದೆಲ್ಲ ಇಡೀ ಕರ್ನಾಟಕ ರಾಜ್ಯದೊಳಗೆ ಈ ಸಮಸ್ಯೆ ಐತಿ. ಆದ ಕಾರಣ ನಾವು ಇಲ್ಲಿಂದ ಇಡೀ ರಾ- ಕರ್ನಾಟಕ ರಾಜ್ಯದ ತುಂಬ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಮುಂದೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರ ನೀಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಳ್ಬೇಡಿ. ಇದನ್ನ ಇಲ್ಲೇ ಸ್ಥಳೀಯ ಮಟ್ಟದಲ್ಲಿ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ, ಇದನ್ನ ಇಲ್ಲೇ ಏನೈತಿ ಬಗೆಹರಿಸೋ ಒಂದು ಕೆಲಸ ಮಾಡ್ಬೇಕಂತೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ವಿನಂತಿಸ್ಕೊಳ್ತೀವಿ.